ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಾ ಇದ್ದೀರಾ Preksha stitch craft YouTube channel. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಬ್ಲೌಸ್ನ ಸ್ಲೀವ್ಸ್ ಯಾವ ರೀತಿಯಾಗಿ ಈಸಿ ಮೆಥಡಲ್ಲಿ ಪರ್ಫೆಕ್ಟಾಗಿ ಕಟ್ ಮಾಡೋದಂತ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ಬ್ಲೌಸ್ ಕಟ್ಟಿಂಗಲ್ಲಿ ಬಿಗ್ನರ್ಸ್ ಆಗಿದ್ದರೆ ಅಥವಾ ನಾವೀಗ ಹಲವಾರು ರೀತಿಯಾಗಿ ಬ್ಲೌಸ್ ಕಟಿಂಗ್ ಮಾಡಿದ್ದೀವಿ, ಆದರೆ ಸ್ಲೀವ್ಸ್ ಕಟಿಂಗ್ ನಮಗೆ ಪರ್ಫೆಕ್ಟಾಗಿ ಬರ್ತಿಲ್ಲ, ಭುಜ ಜಾರ್ತಾ ಇದೆ, ರಿಂಕಲ್ಸ್ ಆಗ್ತಾ ಇದೆ ಅಥವಾ ಕಂಕುಳಲ್ಲಿ ಟೈಟ್ ಆಗ್ತಾ ಇದೆ, ಹೀಗೆ ಹಲವಾರು ರೀತಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋರ್ಗೂ ಕೂಡ ಈ ಒಂದು ಮೆಥಡ್, ಈ ಒಂದು ವಿಡಿಯೋ 100% ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ನಾನಿಲ್ಲಿ ಹೇಳ್ತೀನಿ. ಹಾಗಿದ್ದರೆ ಬನ್ನಿ ಯಾವ ರೀತಿಯಾಗಿ ಬ್ಲೌಸ್ನ ಸ್ಲೀವ್ಸ್ ಕಟ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಬ್ಲೌಸ್ನ ಸ್ಲೀವ್ಸ್ ಕಟ್ ಮಾಡೋದಕ್ಕೆ ಬ್ಲೌಸ್ ಪೀಸನ್ನು 4 ಫೋಲ್ಡಾಗಿ ಮಾಡಿಟ್ಟಿದ್ದೀನಿ. ನಾನಿಲ್ಲಿ ಹಾಫ್ ಇಂಚ್ ಹಾಫ್ ಇಂಚ್ಗೆ 2 ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ 2 ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಮಾರ್ಕ್ ಬಂದುಬಿಟ್ಟು ನಾವೇನಾದರೂ ಬ್ಲೌಸು ಹೆಚ್ಚು ಕಡಿಮೆ ಬಂದಿದ್ದರೆ ಕರೆಕ್ಟಾಗಿ ಮಾರ್ಕಿಂಗ್ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ 1 ಮಾರ್ಕ್ ಹಾಕಿದ್ದೀನಿ. ಇನ್ನೊಂದು ಮಾರ್ಕ್ ಏನಿದೆ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಬ್ಲೌಸ್ನ ಲೆಂತ್ ಬಂದುಬಿಟ್ಟು 10 ಬಂದಿದೆ. ಹಾಫ್ ಇಂಚ್ ಕೆಳಗೆ ಹಾಫ್ ಇಂಚು, ಹಾಗೆ ಮೇಲೆ ಹಾಫ್ ಇಂಚ್ ಆಗಿ ನಾನಿಲ್ಲಿ 11 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗೆ ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ರಿಂದ ಮೇಲೆ ಹಾಫ್ ಇಂಚ್ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಆ ಮಾರ್ಕ್ಗೆ ಒಂದು ಸ್ಟ್ರೇಟ್ ಲೈನ್ ಮಾಡ್ಕೊಳ್ಳಿ. ಸ್ಟ್ರೇಟ್ ಲೈನ್ ಆದ ಬಳಿಕ ನೀವು ಈ ಒಂದು ಮೆಥಡನ್ನ ಯೂಸ್ ಮಾಡಿ ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಬರುತ್ತೆ. ಏನಪ್ಪ ಅಂದರೆ ನಿಮ್ಮದು ಸ್ಲೀವ್ಸ್ನ ಲೆಂತ್ ಬಂದುಬಿಟ್ಟು 5 ಇಂಚ್ ಇದ್ದರೆ ನೀವು ಆರ್ಮೋಲ್ ಡೌನಿಂಗ್ ಬಂದುಬಿಟ್ಟು 2.5 ಇಡಿ. ನಿಮ್ಮದು 5 ಇಂಚ್ಗಿಂತ ಹೆಚ್ಚಾಗಿದ್ದರೆ ಅಂದರೆ 7, 8, 6 ಈ ರೀತಿ ಏನಾದರೂ ಇದ್ದರೆ ಆರ್ಮೋಲ್ ಡೌನಿಂಗ್ ಬಂದುಬಿಟ್ಟು 3 ಇಂಚ್ ಇಡಿ. ನಿಮ್ಮದು 8ಕ್ಕಿಂತ ಹೆಚ್ಚು ಏನಾದರೂ ಇದ್ದರೆ 8.5, 9, 8.5, 9, 10, 11, 12 ಈ ರೀತಿ ಏನಾದರೂ ಇದ್ದರೆ ಆರ್ಮೋಲ್ ಡೌನಿಂಗ್ ಬಂದುಬಿಟ್ಟು 3.5ರಿಂದ 3.75 ಇಡಿ. ಆಗ ನಿಮಗೆ ಸ್ಲೀವ್ಸ್ನ ಆರ್ಮೋಲ್ ಡೌನಿಂಗ್ ನೀಟಾಗೇ ಬರುತ್ತೆ, ಹಾಗೆ ಸ್ಲೀವ್ಸ್ ಕೂಡ ನೀಟಾಗೇ ಬರುತ್ತೆ. ನಾನಿಲ್ಲಿ ನನ್ನ ಬ್ಲೌಸ್ನ ಲೆಂತ್ ಬಂದುಬಿಟ್ಟು 10.5 ಇದೆ. ನೀವು ನೋಡ್ಕೋಬೋದು, ನಾನು ಕಟ್ ಮಾಡ್ತಿರೋ ಬ್ಲೌಸ್ನ ಲೆಂತ್ ಬಂದುಬಿಟ್ಟು 10.5 ಇದೆ. ನಾನಿಲ್ಲಿ ಆರ್ಮೋಲ್ ಡೌನಿಂಗ್ ಬಂದುಬಿಟ್ಟು 3.5 ಇಡ್ತಾ ಇದ್ದೀನಿ. ಆರ್ಮೋಲ್ ಡೌನಿಂಗ್ ಬಂದುಬಿಟ್ಟು 3.5 ಇಡ್ತಾ ಇದ್ದೀನಿ. ಇವ್ರ ಆರ್ಮೋಲ್ ಶೇಪು ಕೂಡ ಇದು ನೀಟಾಗಿ ಮ್ಯಾಚ್ ಆಗುತ್ತೆ, ಹಾಗಾಗಿ 3.5 ಇಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ತಾ ಇದ್ದೀನಿ. ಸ್ಟ್ರೇಟ್ ಲೈನ್ ಹಾಕೊಂಡಾದ ಬಳಿಕ ಈ ಮೆಜರ್ಮೆಂಟ್ ಟೇಪಿಂದ ನಾನಿಲ್ಲಿ ಹಾಫ್ ಅರ್ಧ ಅಂದರೆ ಈ ರೀತಿಯಾಗಿ ಮಾಡಿ ಅರ್ಧ ಇಂಚಿಗೆ ಅರ್ಧಕ್ಕೆ ನಾನಿಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ಬಳಿಕ ಈ ರೀತಿಯಾಗಿ ಮಾರ್ಕ್, ಈ ರೀತಿಯಾಗಿ ಇದನ್ನು ಕೂಡ ಮಧ್ಯಭಾಗಕ್ಕೆ ಈ ರೀತಿಯಾಗಿ ಕೂಡ ನೀವು ಪಾಯಿಂಟ್ ಮಾಡ್ಕೋಬೋದು, ಅಥವಾ ಈ ರೀತಿಯಾಗಿ ಟೇಪ್ನ ಅರ್ಧ ಮಾಡಿ ಕೂಡ ನೀವು ಇಲ್ಲಿ ಮಾರ್ಕ್ ಮಾಡ್ಬೋದು. ಈ ರೀತಿಯಾಗಿ ಮಾರ್ಕ್ ಮಾಡಿ ಇಲ್ಲೊಂದು ಕೂಡ ಸ್ಟ್ರೇಟ್ ಲೈನ್ನ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಪ್ಲಸ್ ಏನು ಬಂದಿದೆಯಲ್ಲ, ಇದು ಒಂದು ಮಾರ್ಕಿಂಗ್ ಪಾಯಿಂಟ್ ಆಗಿರುತ್ತೆ. ಆಮೇಲೆ ನಾನಿಲ್ಲಿ ಬ್ಲೌಸ್ನ ಶೇಪ್ಗೋಸ್ಕರ 1 ಇಂಚ್ಗೆ 1 ಇಂಚ್ ಅಂತ 2 ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ 2 ಪಾಯಿಂಟ್ ಆಗಿರುತ್ತೆ. ಆಮೇಲೆ ನಾನಿಲ್ಲಿ ಇನ್ನೊಂದು ಫ್ರಂಟ್ ಸೈಡ್ ಬ್ಯಾಕ್ ಸೈಡ್ನ ಒಂದು ಶೇಪ್ಗೋಸ್ಕರ ಮತ್ತೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ 2 ಇಂಚ್ ಅಂದರೆ ಇಲ್ಲಿ ಲೆಂತು 7.5 ಇದ್ದರೆ 7.5 ಅಂದರೆ ಇಲ್ಲಿ 1 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಇನ್ನೊಂದಿಲ್ಲಿ ನಾನು ಇಲ್ಲಿ ಸ್ಲೀವ್ಸ್ನ ಲೆಂತ್ ಅಂದರೆ ಅಗಲಕ್ಕೆ ಬಂದುಬಿಟ್ಟು 9.5 ಇದೆ. ಹಾಗಾಗಿ ನಾನಿಲ್ಲಿ 2 ಇಂಚನ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಉದ್ದ ಆಗುತ್ತೆ, ಹಾಗಾಗಿ ನಾನಿಲ್ಲಿ ಅವರ ಬ್ಲೌಸ್ನ ಶೇಪ್ಗೋಸ್ಕರ ಇಲ್ಲಿ 2 ಇಂಚನ್ನ ನೀಟಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈ ರೀತಿಯಾಗಿ ಸ್ಲೀವ್ಸ್ನ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಗೊಂದಲ ಬೇಡ. ನೀಟಾಗಿ ಸೇಪ್ ಬರಲಿ.
ಅದಕ್ಕೆ ಮಾಡುವುದು ಯೌವನ ಅದು ಇವನಿಗೆ ಯೌವನ ಪ್ರಾಪ್ತಿಯಾಯಿತು ಅಂತಂದ್ರೆ, ಈಗಿನ ಯೌವನ ಅಂತಂದ್ರೆ ಇಷ್ಟ
ಆಮೇಲೆ ಈ ರೀತಿಯಾಗಿ ನೀಟಾಗಿ ಕೈನ ಎಲ್ಲ ಸೇವ್ ಮಾಡಿದ್ರೆ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಪಾಪ ಮಾಡುವಂತಹ ಕಾಲದು. ಬರೆದಾರೆ ಶ್ರೀಮತಿ ಶಿವಯೋಗಿಗಳು, ದುರಿತ ಕುಲ ಬಂಧು ಎನಿಸುವ ಯೌವನ. ಯೌವನ ಕಾಲ ಅಂತಂದ್ರೆ ಎಲ್ಲಾ ಪಾಪಗಳಿಗೆ, ಅಂದ್ರೆ ಪಾಪ ಕಾರ್ಯವನ್ನು ಮಾಡಲಾಕ ಅಗದಿ ಅನುಕೂಲವಾದಂತಹ ಕಾಲ ಅಂತಂದ್ರೆ ಯೌವನ ಕಾಲ.
ನೀವಿಲ್ಲಿ ಆರ್ಮೋಲ್ ರೌಂಡ್ ಏನು ಬಂದಿರುತ್ತಲ್ಲ, ಇಲ್ಲಿ ಒಂದು ಈ ರೀತಿ ಹಿಡಿದು ಒಂದು ಟಕ್ ಹೊಡೆದ್ರೆ ಇಲ್ಲಿ ಕಟ್ ಮಾಡಿಕೊಂಡ್ರೆ ನಿಮಗೆ ಆರ್ಮೋಲ್ ರೌಂಡ್ ಶೇಪ್ಗೆ ಬ್ಲೌಸ್ನ ಸ್ಟಿಚ್ ಮಾಡುವಾಗ ನೀಟಾಗಿ ಕರೆಕ್ಟಾಗಿ ಬಂದುಬಿಡುತ್ತೆ. ಆಮೇಲೆ ಇಲ್ಲಿ ತೋಳಿನ ಮೆಜರ್ಮೆಂಟ್ ಬಂದುಬಿಟ್ಟು ನಾನಿಲ್ಲಿ ಈ ಬ್ಲೌಸ್ದು 5.5 ಇದೆ. 2 ಇಂಚ್ನ ಮಾರ್ಜಿನ್ಗಾಗಿ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಆ ಲೈನಿಂದ ನಾನಿಲ್ಲಿ ಆ ಪಾಯಿಂಟಿಂದ ಈ ಪಾಯಿಂಟ್ಗೆ ಸ್ಟ್ರೇಟಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೈಡ್ ಏನು ಮಿಕ್ಕಿರುತ್ತಲ್ಲ ಆ ಭಾಗನ ಕಟ್ ಮಾಡಿ ತೆಗೀರಿ. ಆಮೇಲೆ ಇಲ್ಲಿ ಸೇಪ್ ಆದ ಬಳಿಕ ಈ ರೀತಿ ಮಿಕ್ಕಿರುತ್ತಲ್ಲ ನಿಮ್ಮ ಬ್ಲೌಸಲ್ಲಿ, ಅದನ್ನು ನೀಟಾಗಿ ಆ ಲೈನ್ಗೆ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳಿ.
ನಿಮಗೇನಾದರೂ ಅಟ್ಯಾಚ್ಮೆಂಟ್ಗೋಸ್ಕರ ಇಲ್ಲಿ ನಿಮಗೇನಾದರೂ ಫ್ಯಾಬ್ರಿಕ್ ಕಡಿಮೆ ಬಿದ್ದರೆ ಇದನ್ನು ಜಾಯಿನ್ ಮಾಡ್ಕೊಳ್ಳಿ. ಆಗ ನಿಮಗೆ ಎಲ್ಲಿ ಬ್ಲೌಸ್ ಪೀಸ್ ಕಡಿಮೆನೇ ಬೀಳಲ್ಲ, ನೀಟಾಗಿ ಬ್ಲೌಸ್ ಮಾರ್ಕಿಂಗ್ ಆಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಮುಂದೆ ಯಾವ ರೀತಿಯಾದಂಥ ಸ್ಟಿಚಿಂಗ್ ಮತ್ತು ಕ್ರಾಫ್ಟ್ ಬಗ್ಗೆ ವಿಡಿಯೋ ಬೇಕು ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.